ಯಾವುದೇ ಟೂರಿಸ್ಟ್ ಪ್ಲೇಸ್ಗಿಂತಾನು ಇದು ಅಷ್ಟು ಅದ್ಭುತವಾಗಿದೆ ಇದು. ಆಮೇಲೆ ನಾವೆಲ್ಲೆಲ್ಲೋ ಹೋಗ್ತೀವಿ ಮಕ್ಕಳನ್ನ ಇಂಥ ಜಾಗ ತೋರ್ಸೋದಕ್ಕೆ, ನಿಜವಾಗ್ಲೂ ಸಮುದ್ರ ತೋರ್ಸೋಣ, ಇನ್ನೊಂದು ತೋರ್ಸೋಣ ಅಂತ, ಜೋಗ್ ಫಾಲ್ಸ್ ತೋರ್ಸೋಣ ಅಂತ. ನಮ್ಮ ಭಾಗದಲ್ಲೂ ನೋಡಿ ಪ್ರಕೃತಿ.
ನಮ್ಮ ಈ ಭಾಗದವ್ರಿಗೆ ಕನ್ನಂಬಾಡಿ ಕಟ್ಟೆ ನಮ್ಗೆ.
ಹೋಗೋ ಮಕ್ಕಳು, ರೈತರು ಎಲ್ಲ ಕಡೆಯಿಂದ ಎಲ್ಲ ಊರುಗಳಿಗೆ ಹೋಗೋರೆಲ್ಲ. ಪ್ರಕೃತಿ ಎಷ್ಟು ಚೆನ್ನಾಗಿದೆ, ನಮ್ಮ ಪ್ರಕೃತಿನೇ ನೋಡಕ್ ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನ ಕಣ್ ತುಂಬ್ಕೊಬೇಕಷ್ಟೇ ನಾವೆಲ್ಲ. ಬಟ್ ಈ ಹಳ್ಳಿಗಳಿಗೆ ಹೋಗುವಂತವ್ರು ವಿಶೇಷವಾಗಿ ಈಗ ಭಾಗ್ಯವಂತರು. ಅವ್ರ ಊರಲ್ಲಿ ಬೋರಲ್ಲಿ ನೀರಿರುತ್ತೆ, ಎಂತ ಪರಿಸರದಲ್ಲಿ ವಾಸ ಮಾಡ್ತಾ ಇದಾರೆ ಯೋಚನೆ ಮಾಡಿ. ಬೆಂಗಳೂರಲ್ಲಿರೋರ್ಗೆ 1 ಕೋಟಿ ರೂಪಾಯಿ ಕೊಟ್ಟರು ಇಂಥ ಜಾಗದಲ್ಲಿ ಮನೇನೂ ಸಿಗಲ್ಲ, ಇದು ಸಿಗಲ್ಲ, ಇಂಥ ಜಮೀನು ಇರಲ್ಲ. ಅಂತ ಒಳ್ಳೆ ಆರೋಗ್ಯವಾಗಿರುವಂತ ವಾತಾವರಣದಲ್ಲಿ ಈ ಭಾಗದಲ್ಲಿ ರೈತರಿದ್ದಾರೆ.
ಯಾರೇ ಆಗಿರ್ಲಿ, ವ್ಯಾಪಾರಿಗಳಾಗಿರ್ಲಿ, ಜನಸಾಮಾನ್ಯರಾಗ್ಲಿ, ಎಂತ ಒಳ್ಳೆ ವಾತಾವರಣ. ಒಂದ್ 10 ನಿಮಿಷಕ್ಕೆ ಬೇತಮಂಗ್ಲದಿಂದ ಊರ್ ಸೇರ್ಕೊಂತಾರೆ, ಒಂದ್ 10-15 ನಿಮಿಷನೇ. ಈ ಗಾಳಿ, ಈ ವಾತಾವರಣ, ಸಂಜೆ ಆಗ್ಲಿ ಬೆಳಗ್ಗೆ ಆಗ್ಲಿ, ಈ ಒಳ್ಳೆ ವಾತಾವರಣ ಎಲ್ರಿಗೂ ಸಿಗಲ್ಲ. ಇದೊಂದು ಅದೃಷ್ಟ, ಈ ಭಾಗದಲ್ಲಿರೋರ್ಗೆ ಇದೊಂದು ಅದೃಷ್ಟ. ವಿಶೇಷವಾಗಿ ಗೊಲ್ಲಹಳ್ಳಿ ಪಂಚಾಯತಿ, ಟಿಗೊಲ್ಲಹಳ್ಳಿ ಪಂಚಾಯತಿ, ವಿಶೇಷವಾಗಿ ನಲ್ಲೂರು, ನತ್ತ, ಕಳ್ಕುಪ್ಪ, ಕೋಗ್ಲಹಳ್ಳಿ, ತಟ್ಟಳ್ಳಿ ಇವ್ರಿಗೆಲ್ಲರಿಗೂ ಇದು ಒಂಥರ ಅದೃಷ್ಟ ಈ ಭಾಗದಲ್ಲೆಲ್ಲ ಇರುವಂತವ್ರು.
ಇಲ್ಲ, ಬೋರ್ ರೀಚಾರ್ಜ್ ಸುಮಾರು 20 ಕಿಲೋಮೀಟರ್ ಎಲ್ಲ.
ಒಳ್ಳೆ ಬೆಳೆ ಬೆಳೀತಾರೆ, ಆರೋಗ್ಯವಾಗಿರೋ ವಾತಾವರಣದಲ್ಲಿದ್ದಾರೆ. ಅದಕ್ಕಿಂತ ಪ್ರಕೃತಿಯಲ್ಲಿ ಇವ್ರಿಗೆ ಸಿಗುವಂತ ಆರೋಗ್ಯಕರವಾಗಿರೋ ವಾತಾವರಣ ಇನ್ನೆಲ್ಲೂ ಸಿಗಲ್ಲ, ಯಾವ ದುಡಿಮೆಯಲ್ಲೂ ಸಿಗಲ್ಲ. ತುಂಬಾ ಒಳ್ಳೆ ಅನುಭವ ಆಗ್ತಾ ಇದೆ ನೋಡಿ. ನಾವೇ
ಓವರ್ ಫ್ಲೋ ಆಗ್ಲಿ ಮೇಡಮ್, ಇಡೀ KGF ಇರುತ್ತೆ ಬೇತಮಂಗಲ ಓವರ್ ಫ್ಲೋ ಆದ್ರೆ.
ಹಿಂಗೆ ನೋಡಕ್ ಚೆನ್ನಾಗಿರುತ್ತೆ, ಹಿಂಗೆ ಅದನ್ನ ಹಿಂಗ್ ಕಾಪಾಡ್ಕೊಬೇಕಷ್ಟೇ.
ಸ್ವಲ್ಪ ಗಿಡ.
ನಾವ್ ವಾರ 10 ದಿನ ಬಂದಾಗ ಇಷ್ಟ್ ಮಾತ್ರ ನೀರೇ ಇಲ್ಲ. ಕಾರ್ಯಕ್ರಮ ಮಾಡಕ್ ಆ ಜಾಗದಲ್ಲೆಲ್ಲ ನಿಂತ್ವಿ, ಓಡಾಡಿದ್ವಿ ಎಲ್ಲ.
ಪೆಂಡಲ್ಗಳು.
ರಾತ್ರಿಯಿಂದ ಈಚೆ ಇಷ್ಟು ನೀರು ಬಂದ್ಬಿಟ್ಟಿದೆ.
ನೀರೇ ನೋಡ್ತಾ ಇರ್ಲಿಲ್ಲ. ಬಯಲ್ಸೀಮೆ ಬಯಲ್ಸೀಮೆ ಅನ್ಕೊಂಡು ನಾವು ನೀರ್ ನೋಡಿರೋ ಭಾಗ್ಯನೇ ಇಲ್ಲ. ಬಹಳ ಕಷ್ಟಗಳು ಪಟ್ಟಿದ್ದಾರೆ ನಮ್ ರೈತರೆಲ್ಲ ಈ ಭಾಗದಲ್ಲಿ. ಏನೋ ಅದೊಂದ್ ಪ್ರಕೃತಿಯ ಕೊಡುಗೆ ಅದು ಅನ್ಬೋದು. ತಾಯಿ ಕಾವೇರಿ ನೀರ್ನ ನಾವು ನೋಡಿಲ್ಲಪ್ಪ ನಮ್ಮಲ್ಲಿ. ಮಳೆ ನೀರೇ ಪಾಲಾರ್ ನಂದಿ ಬೆಟ್ಟದಲ್ಲಿ ಹುಟ್ಟೋ ಪಾಲಾರ್ ನದಿನೇ ನಾವು ಜೀವ ನದಿ ತರ ನೋಡಿರೋದು. ಅದು ಮಳೆಗಾಲದಲ್ಲೇ ಇಲ್ಲಿವರೆಗೂ ಬರ್ತಾ ಇದ್ದಿದ್ದು. ಎಷ್ಟೋ ಕೆರೆಗಳು, 50 ಕೆರೆಗಳನ್ನ ದಾಟಿ ಇಲ್ಲಿಗೆ ಬರ್ಬೇಕಾಯ್ತು. ಮಳೆಯಲ್ಲೇ ಅದರ ನಿಜ ರೂಪ ನಾವು ನೋಡಕ್ ಆಗ್ತಾ ಇದ್ದಿದ್ದು. ನೀರೊಂದು ವಿಶೇಷವಾಗಿ ಪ್ರಕೃತಿನ ಆಕರ್ಷಣೆ ಮಾಡುತ್ತೆ ಯಾವಾಗ್ಲೂ ನೀರ್. ಅದಕ್ಕೆ ಆದದ್ದು ಅದು ಒಂದು ಕಲೆ ಅಂದ್ರೆ ಆ ಇದಿದೆ. ನನ್ಗಂತೂ ಇವತ್ತು ತುಂಬಾ ಸಮಾಧಾನ ಇದೆ. ಕಾರ್ಯಕ್ರಮದ ದಿನ ಮಳೆ ಬಂತಲ್ಲ ಅನ್ನೋ ಒಂದು ಮನ್ಸಿಗೆ ಅನ್ಸ್ತಾ ಇದ್ದಿದ್ ಬಿಟ್ರೆ ನೋಡಿ ಇದು ಎಷ್ಟು ವೈಭವ, ಇದು ಪ್ರಕೃತಿಯಲ್ಲಿ ಎಷ್ಟು ಒಂದು ಖುಷಿ ಇದೆ. ಆ ತಣ್ಣಗಿರೋ ಗಾಳಿ, ಅಲ್ಲಲ್ಲಿ ನಾವು ದೂರದಲ್ಲಿ ಬರೋದು. ಒಂದ್ 1000 ಎಕರೆ ಇದೆ ಇದು ಬೇತಮಂಗಲ. ಆಮೇಲೆ 4-5 ಕೆರೆಗಳನ್ನ ದಾಟಿ ಬರುತ್ತೆ. ಮುದುವಾಡಿ ಕೆರೆ, ಹೊಳಲಿ ಕೆರೆ, ಚಿಲುಮನಹಳ್ಳಿ ಎಲ್ಲ. ಆಮೇಲೆ ಅದಕ್ಕಿಂತ ಜಾಸ್ತಿ ಮೀನುಗಾರರಂತೂ ಎಷ್ಟು ಒಳಗಡೆ ಮನ್ಸಲ್ಲಿ ಅವ್ರಿಗೆ ಖುಷಿ ಇದೆ ಅಂದ್ರೆ ಮೀನುಗಾರರಿಗೆ, ಈ ಭಾಗದ ರೈತರಿಗೆ ಕೆರೆಯಲ್ಲಿ ನೀರಿದ್ರೆ ಅವ್ರ ಬೆಳೆ ಚೆನ್ನಾಗ್ ಬೆಳೀತಾರೆ, ಅವ್ರ ಬೋರ್ವೆಲ್ಸ್ ರೀಚಾರ್ಜ್ ಆಗತ್ತೆ. ಆದ್ರೂ ಇವೆಲ್ಲದಕ್ಕಿಂತ ವಿಶೇಷವಾಗಿ ಅಂದ್ರೆ ಪ್ರಕೃತಿಯ ವೈಭವ ಚೆನ್ನಾಗಿದೆ ಅಷ್ಟೇ ನಾನು ಹೇಳಕ್ ಇಷ್ಟಪಡ್ತೀನಿ ಇವತ್ತಂತೂ. ಈ ತರ ಪ್ರಕೃತಿ ನೋಡೋದಿಕ್ಕೆ ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡ್ ಬೇರೆ ಕಡೆ ಹೋಗ್ತೀವಿ. ಇವತ್ತು ಮಂಗ್ಳೂರ್ಗೆ ಹೋಗ್ತೀವಿ, ಆದ್ರೆ ಇವತ್ತು ಇದೇ ಜಾಗಕ್ಕೆ ಬರ್ತಾ ಇದ್ದಾರೆ. ಇದು ಆಕರ್ಷಿಸ್ತಾ ಇದೆ ಅಷ್ಟೇ, ಅದಕ್ಕೆ ಅಷ್ಟು ವೈಭವ ಬಂದಿದೆ.